Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 40. ಇಂದಿನ ಸಂಚಿಕೆಯಲ್ಲಿ ಧರಿತ್ರಿ ಮುಖಕ್ಕೆ ನೀರು ಹಾಕೊಂಡು ಅದ್ವೈತ್ಗೆ ನೀರು ತಗೊಂಡು ಬಂದು ಅವನ ಮುಂದೆ ಹಿಡಿದ್ಲು. ಮುಂದೆ ಅದ್ವೈತ್ ಅವಳ ಮುಖ ನೋಡುತ್ತಾ ಹಾಗೆ ನೀರು ತಗೊಳ್ಳದೆ ಸುಮ್ಮನೆ ಇದ್ದ. ಮನದಲ್ಲಿ ಎಷ್ಟು ದಿನ ಆಗಿತ್ತೆ ಚಿನ್ನಮ್ಮ ನಿನ್ನ ಮುಖ ನೋಡಿ, ಇನ್ನ ಇಷ್ಟು ಬೇಗ ನೋಡ್ತೀನಿ ಅಂದ್ಕೊಂಡಿರ್ಲಿಲ್ಲ ಎಂದುಕೊಂಡ. ಧರಿತ್ರಿ ಎಷ್ಟೊತ್ತಂತ ಹಿಡಿತಾಳೆ. ಅಲ್ಲೇ ಇದ್ದ ಟೇಬಲ್ ಮೇಲೆ ನೀರಿನ ಗ್ಲಾಸ್ ಇಟ್ಟು ಮೌನ ಮುರಿದು ನೀವ್ಯಾಕೆ ಬಂದ್ರಿ ಎಂದಳು ತುಸು ಹುಬ್ಬು ಬೆಸೆದು. ಅದ್ವೈತು ನೀರು ಕುಡಿದು ಅವನ ಎದೆಗೆ ಹೊರಗಿ ಮಲಗಿದ್ದ ಮಗುನ ಹಣೆಗೆ ಮುತ್ತಿಟ್ಟು, ಪಾಪು ಮಲಗಿದೆ ತಗೋ ಮಲಗಿಸು ಎಂದ. ಧರಿತ್ರಿ ಅವನ ಕೈಯಿಂದ ಮಗು ಪಡೆಯುವಾಗ ಇಬ್ಬರ ಕೈ ಟಚ್ ಆಯಿತು. ಇಬ್ಬರ ಉಸಿರು ಒಬ್ಬರಿಂದ ಒಬ್ಬರಿಗೆ ತಾಕುವಷ್ಟು ಹತ್ರ ಇದ್ರು. ಅದ್ವೈತ್ ಹಾಗೆ ಇದ್ರೆ ಧರಿತ್ರಿ ಮಾತ್ರ ಮಗುನ ಎತ್ಕೊಂಡು ಒಳಗೆ ರೂಮ್ನಲ್ಲಿ ಬೆಡ್ ಮೇಲೆ ಮಲಗಿಸಿ ತಟ್ಟುತ್ತಿದ್ಲು. ಅದ್ವೈತ್ ಅವಳಿಗಾಗಿ ಹೊರಗೆ ಕಾಯುತ್ತಾ ಕೂತಲ್ಲೇ ಕೂತು ಮನೆಯೆಲ್ಲ ಒಮ್ಮೆ ಕಣ್ಣಾಡಿಸ್ದ. ಮೂವರ ನಾಮಕರಣದ ಫೋಟೋ ದೊಡ್ಡದಾಗಿ ರಾರಾಜಿಸುತ್ತಿತ್ತು ವಾಲ್ನಲ್ಲಿ. ಅದನ್ನು ನೋಡಿ ಎಷ್ಟು ಮುದ್ದಾಗಿದ್ದ ಸಂಸಾರ ಎಂದು ನೋಡುತ್ತಾ, ಇನ್ನೂ ಬರ್ಲಿಲ್ವಲ್ಲ, ಮಲಗಿಬಿಟ್ಲ ಚಿನ್ನಮ್ಮ ಎಂದು ರೂಮ್ ಡೋರ್ ತೆಗೆದ. ಆದರೆ ಧರಿತ್ರಿ ಅಲ್ಲೇ ಗೋಡೆಗೆ ಹೊರಗಿ ಸುಮ್ಮನೆ ಕೂತಿದ್ಲು. ಅದ್ವೈತ್ ಸೀದಾ ಅವಳ ಪಕ್ಕ ಕೂತು ಅವಳ ಕೈ ಹಿಡಿದು ಸಾರಿ ಎಂದ. ಅವನ ನಡುಗುವ ಧ್ವನಿ ನೋಡೆ ಅವನು ಮನದಲ್ಲಿ ತುಂಬ ದುಃಖ ಕಂಟ್ರೋಲ್ ಮಾಡುತ್ತಿದ್ದಾನೆ ಎನ್ನುವುದು ಹುಡುಗಿಗೆ ಗೊತ್ತಾಗಿತ್ತು. ಆದರೂ ಅವಳು ಸುಮ್ಮನಾದ್ಲು. ಅದ್ವೈತು, ಪ್ಲೀಸ್ ಚಿನ್ನಮ್ಮ, ಏನಾದರೂ ಮಾತಾಡು, ನಿನ್ನ ಮೌನ ನನ್ನ ಕೊಲ್ತಿದೆ, ಪ್ಲೀಸ್ ಎಂದ. ಧರಿತ್ರಿ ಏನು ಮಾತಾಡದೆ ಸುಮ್ಮನೆ ಕೂತಿದ್ಲು, ಒಂದೇ ಕಡೆ ತನ್ನ ದೃಷ್ಟಿನ ನೆಟ್ಟು. ಅದ್ವೈತು, ಚಿನ್ನಮ್ಮ ಯಾಕೆ ಹೀಗೆ ಮಾಡಿದೆ? ನನ್ನ ಬಿಟ್ಟೋಗುವಷ್ಟು ಕೋಪ ಇತ್ತ ನಿನಗೆ? ನಾನು ಇದುವರೆಗೂ ತೋರಿಸಿದ ಅಷ್ಟು ಪ್ರೀತಿ ನಿನಗೆ ಇಂಥ ಒಂದು ನಿರ್ಧಾರ ತಗೋಬೇಕಾದ್ರೆ ನೆನಪಿಗೆ ಬರಲಿಲ್ವಾ ಎಂದ. ಧರಿತ್ರಿ ಆಗಲೂ ಮೌನವಾಗಿದ್ಲು. ಅದ್ವೈತು, ಚಿನ್ನಮ್ಮ ಅಟ್ಲೀಸ್ಟ್ ಬೈದಾದರೂ ಬೈಯಿ, ಆದರೆ ನೀನು ಹೀಗೆ ಮೌನವಾಗಿದ್ರೆ ನನಗೆ ಚಾಕುಲಿ ಇರಿದಷ್ಟು ಸಂಕಟ ಆಗುತ್ತೆ ಚಿನ್ನಮ್ಮ, ಪ್ಲೀಸ್ ಎಂದು ಅವಳ ಭುಜ ಎಳೆದ. ಧರಿತ್ರಿ ಅವನ ಕೈ ಸರಿಸಿ, ನೀವು ಯಾಕೆ ಬಂದ್ರಿ ಎಂದಳು. ಅದ್ವೈತು, ಪ್ಲೀಸ್ ಚಿನ್ನಮ್ಮ, ಹೀಗೆಲ್ಲ ಮಾತಾಡಬೇಡ, ನಾನು ಮಾಡಿದ ತಪ್ಪನ್ನು ಸರಿ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ ಇಲ್ಲಿಗೆ, ನಾನು ನನ್ನ ಹೆಂಡತಿ ಮಗುನ ಕರ್ಕೊಂಡೋಗೋಕ್ಕೆ ಬಂದಿದ್ದೀನಿ ಎಂದ. ಧರಿತ್ರಿ, ಯಾವ ಹೆಂಡತಿ ಯಾವ ಮಗು, ನೀವು ರಾಂಗ್ ಅಡ್ರೆಸ್ಗೆ ಬಂದಿದ್ದೀರಾ ಎಂದಳು ಕೂಲಾಗೆ.
ಧರಿತ್ರಿ ಕಡೆ ಒಮ್ಮೆ ನೋಡಿದ ಅದ್ವೈತ್ ಅಷ್ಟೇ ದೃಢವಾಗಿ, ಇಲ್ಲ, ನಾನು ಸರಿಯಾದ ಅಡ್ರೆಸ್ಗೆ ಬಂದಿದ್ದೀನಿ. ಇಲ್ಲಿ ನನ್ನ ಹೆಂಡತಿ ಮಗು ಇದ್ದಾರೆ, ಅವರಿಲ್ಲದೆ ನಾನು ಇರೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಕರ್ಕೊಂಡೋಗೋಕ್ಕೆ ಬಂದಿದ್ದೀನಿ ಎಂದ. ಧರಿತ್ರಿ ತುಸು ಕೋಪದಲ್ಲಿ, ಇನ್ನೂ ಏನು ಬಾಕಿ ಇದೆ, ಎಲ್ಲ ಮುಗಿಸಿದಾಗಿತ್ತು. ನಿಮ್ಮ ಅಮ್ಮ ಹೇಳ್ದಂತೆ ನಿಮ್ಮ ಮನೆಗೆ ನಿಮಗೆ ಮ್ಯಾಚ್ ಆಗೋ ಹುಡುಗಿನ ಮದುವೆ ಆಗಿ, ಬೇಕಾದರೆ ಡೈವರ್ಸ್ ಪೇಪರ್ಸ್ಗೆ ಸೈನ್ ಹಾಕ್ತೀನಿ, ನಿಮ್ಮಿಂದ ಯಾವ ಪರಿಹಾರದ ದುಡ್ಡು ಏನು ಬೇಡ ನನಗೆ, ಜಸ್ಟ್ ನನ್ನ ಮಗಳಿಗೆ ನಿಮ್ಮ ಹೆಸರು ಸಾಕು ಎಂದು ಕಣ್ಣೊರೆಸ್ಕೊಂಡು, ಪ್ಲೀಸ್ ಹೊರಡಿ ಇಲ್ಲಿಂದ, ಮತ್ತೆ ಮತ್ತೆ ನನಗೆ ಅದನ್ನು ನೆನಪಿಸ್ಕೊಳ್ಳೋಕ್ಕೆ ಇಷ್ಟ ಇಲ್ಲ, ಹೇಗೋ ನೆಮ್ಮದಿಯಾಗಿ ಬದುಕು ದೂಡ್ತಿದ್ದೀನಿ, ನನ್ನಿಂದ ನಿಮಗೇನೂ ತೊಂದರೆ ಆಗಲ್ಲ ಫ್ಯೂಚರ್ನಲ್ಲೂ ಕೂಡ ಎಂದಳು. ಧರಿತ್ರಿ ಮಾತು ಕೇಳಿದ ಅದ್ವೈತು ಕಣ್ಣು ತುಂಬಿ, ನಾನು ಬೇರೆ ಮದುವೆ ಆಗಬೇಕಾ? ನನ್ನ ಜೀವನದಲ್ಲಿ ಈಗಾಗಲೇ ಮದುವೆ ಆಗಿ 2 ವರ್ಷದ ಮಗು ಇದೆ, ನನಗಷ್ಟು ಸಾಕು ಎಂದ. ಧರಿತ್ರಿ, ನೀವ್ಯಾಕೆ ಬಂದ್ರಿ? ನಿಮ್ಮ ಕೆಲಸ ಹಾಗಿದ್ರೆ ಹೋಗಿ ಎಂದಳು. ಅದ್ವೈತ್ ಅವಳ ಭುಜ ಹಿಡಿದು, ಯಾಕಿಷ್ಟೊಂದು ರೂಢಾಗಿ ಮಾತಾಡ್ತಿದ್ಯಾ ಚಿನ್ನಮ್ಮ? ನಿನ್ನು ಮಗುನು ಬಿಟ್ಟು ಬದುಕೋದು ಎಷ್ಟು ಕಷ್ಟ ಅಂತ ಗೊತ್ತಾ? ನೀನೇನೋ ನನ್ನ ಬಿಟ್ಟು ಬಂದೆ, ಬಟ್ ನಾನು ಹೇಗಿದ್ದೀನಿ, ಅಟ್ಲೀಸ್ಟ್ ಹೇಗಿರ್ತಾರೆ ನಾನಿಲ್ದೆ ಅನ್ನೋ ಐಡಿಯಾ ಇರಲಿಲ್ವಾ ನಿನಗೆ? ನಿನಗೂ ಕೂಡ ನಾನು ಬೇಡವಾಗಿದ್ದೀನಿ ಅಲ್ವಾ? ನನ್ನ ಲೈಫ್ನಲ್ಲಿ ಯಾರೂ ನನ್ನ ಪ್ರೀತಿಯಿಂದ ನೋಡ್ಕೊಂಡಿದ್ದೇ ಇಲ್ಲ. ನೀನು ಬಂದಮೇಲೇ ನನ್ನ ಪ್ರೀತಿಸೋ ಒಂದು ಜೀವ ಇದೆ ಅನ್ನೋ ಫೀಲ್ ಬಂದಿದ್ದು. ಆದರೆ ನೀನು ಕೂಡ ನನ್ನ ಬಿಟ್ಟು ಬಂದೆ, ಯಾಕೆ? ನಾನು ಕೋಪ ಮಾಡಿಕೊಂಡು ಹೊಡೆದಿದ್ದು ಮಾತ್ರ ನೆನಪಾಯ್ತಾ ನಿನಗೆ? ನಾನು ನಿನ್ನ ಪ್ರೀತಿಯಿಂದ ನೋಡ್ಕೊಂಡಿದ್ದು ಯಾವುದು ನೆನಪಾಗ್ಲಿಲ್ವಾ? ಹೇಳು ಚಿನ್ನಮ್ಮ, ನಾನು ನಿನಗೆ ಬೇಡವಾ? ನಿನಗೆ ಅಷ್ಟು ಬೇಜಾರಾಯ್ತಾ? ಅಟ್ಲೀಸ್ಟು ನಾನು ಹೊಡೆದಂತೆ ನೀನು ಹೊಡೆದು ವಾಪಸ್ ಬಂದುಬಿಡು ಪ್ಲೀಸ್. ನೀನಿಲ್ಲದೆ ನಾನು ಮನೆಯಲ್ಲಿ ಉಸಿರಾಡೋಕ್ಕೂ ಕಷ್ಟ ಆಗ್ತಿದೆ ಎಂದ. ಧರಿತ್ರಿ ದೃಢವಾಗಿ, ಬರಲ್ಲ ನಾನು ನನ್ನ ಮಗು ಯಾಕೆ ಬರಬೇಕು? ನಿಮ್ಮ ಮನೆಯವರ ನಾಟಕ ನೋಡೋಕ್ಕೆ ಬರಬೇಕಾ? ಜೀವನದಲ್ಲಿ ನಮ್ಮಮ್ಮ ಕೂಡ ಒಂದು ಏಟು ಹೊಡೆದಿಲ್ಲ, ಅಂಥದ್ರಲ್ಲಿ ನೀವು ನನಗೆ ಹಿಂದೆ ಮುಂದೆ ಯೋಚಿಸದೆ ಹೊಡೆದ್ರಿ. ಅದನ್ನು ನಿಮ್ಮ ಹೆಂಡತಿಯಾಗಿ ಹೋಗ್ಲಿ ಬಿಡು ಅಂತ ಮರಿಬಹುದು, ಆದರೆ ನೀವು ಮಗು ಬಗ್ಗೆ ಮಾತಾಡಿದ್ದು ಅದನ್ನು ನಾನು ಯಾವತ್ತೂ ಕ್ಷಮಿಸಲ್ಲ. ನನ್ನ ಮಗಳು ಎಣ್ಣೆ ಆಗಿದ್ರೂ ನನಗೆ ಚಿಂತೆ ಇಲ್ಲ, ಅವಳನ್ನು ಹೇಗೆ ಸಾಕ್ತೀನಿ ಅಂತ ನೋಡಿ. ನನಗೆ ಕೊಂಕು ಮಾತಾಡಿದವರ ಮುಂದೆ ಹೇಗೆ ಎದ್ದು ನಿಲ್ತೀನಿ ಅನ್ನೋದನ್ನು ನೀವೇ ನಿಮ್ಮ ಕಣ್ಣಲ್ಲೇ ನೋಡ್ತೀರಾ. ಜೀವನದಲ್ಲಿ ನಾನು ಯಾವತ್ತೂ ಸೀರಿಯಸ್ ಆಗಿ ಯಾರನ್ನೂ ದ್ವೇಷ ಮಾಡಲ್ಲ, ಆದರೆ ಮೊದಲ ಬಾರಿಗೆ ನಮ್ಮಪ್ಪನ ಜೊತೆಗೆ ನಿಮ್ಮ ಹೋಲ್ ಫ್ಯಾಮಿಲಿನೂ ನಾನು ದ್ವೇಷ ಮಾಡ್ತೀನಿ.
ಅದರಲ್ಲಿ ನೀವು ಕೂಡ ಎಂದವಳ ಗಂಟಲು ಒಣಗಿತ್ತು. ಅದ್ವೈತ್ ತಾನಾಕಿದ್ದ ಗ್ಲಾಸ್ ತೆಗೆದು, ನೀನು ಏನೇ ಮಾಡಿದ್ರೂ ಚಿಂತೆ ಇಲ್ಲ, ಬಟ್ ನೀನು ನನ್ನ ಜೊತೆಗೆ ಇರಬೇಕು. ನಾನು ಏನು ಮಾಡಿದ್ದೀನೋ ಅದಕ್ಕೆ ಬೇಕಾದರೆ ಕಾಲು ಹಿಡಿತೀನಿ ಎಂದು ಕಾಲು ಹಿಡಿದೇ ಬಿಟ್ಟ. ತಕ್ಷಣ ಧರಿತ್ರಿ ಕಣ್ಣೀರು ಅವನ ಕೈ ಸೊಕ್ಕಿ, ಬಿಡಿ ನನ್ನ ಕಾಲ ಎಂದು ದೂಡುತ್ತಾ, ನನಗೆ ನಿಮಗೆ ಕ್ಷಮೆ ಕೊಡೋ ಮನಸ್ಸಿಲ್ಲ, ನಿಮಗೆ ಬೇಕಾಗಿರೋದು ಗಂಡು ಮಗು, ಹೋಗಿ ಯಾರನ್ನಾದರೂ ಮದುವೆ ಆಗಿ, ಅವಳು ನಿಮ್ಮನ್ನ ನನಗಿಂತ ಚೆನ್ನಾಗಿ ನೋಡ್ಕೊಳ್ತಾಳೆ, ಪ್ಲೀಸ್ ಎಂದಳು. ಅವನ ಕೈಯಿಂದ ತನ್ನ ಕಾಲು ಬಿಡಿಸ್ಕೊಂಡು ದೂರ ನಿಂತು, ನೋಡಿ ಮುಗಿದೋಗಿರೋ ಸಂಬಂಧಕ್ಕೆ ಮತ್ತೆ ಪ್ಯಾಚಪ್ ಮಾಡೋಕ್ಕೆ ಬರಬೇಡಿ, ಪ್ಲೀಸ್ ಇಲ್ಲಿಂದ ಹೊರಡಿ ಎಂದಳು. ಅದ್ವೈತ್ ಅವಳನ್ನ ತಪ್ಪಿ, ಇಲ್ಲ ಕಣೋ, ನೀನು ಹೊಡೆದು ಬೈದು ಕೋಪ ತೀರ್ಸ್ಕೊ, ಆದರೆ ನನ್ನಿಂದ ದೂರ ಹೋಗಬೇಡ, ನೀನಿಲ್ಲದೆ ಇರೋಕ್ಕಾಗಲ್ಲ ಕಣೋ. ಅವರ ಬಗ್ಗೆ ಗೊತ್ತಿಲ್ಲದೆ ತಂದೆ ತಾಯಿ ಅಂತ ಅವರ ಮಾತು ಕೇಳಿ ನಿನಗೆ ಅವತ್ತು ಹೊಡೆದು ಅಷ್ಟೆಲ್ಲ ಬೈದೆ, ಆದರೆ ಅವರು ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರೆ ಅಂತ ನಿಜಕ್ಕೂ ನನಗೆ ಗೊತ್ತಿರಲಿಲ್ಲ. ಈಗ ನನಗೆಲ್ಲ ಗೊತ್ತಾಗಿದೆ. ನಿಮ್ಮಮ್ಮ ನಮ್ಮ ಮನೆ ಮುಂದೆ ಇರುವ ಹುಡುಗಿನ ಕರೆಸಿ ಎಲ್ಲನೂ ಹೇಳಿಸ್ದಾಗ್ಲೇ ಕಣೋ ನನಗೂ ಗೊತ್ತಾಗಿದ್ದು. ಮನುಷ್ಯರು ಇಷ್ಟು ಕೀಳಾಗಿ ಇರ್ತಾರೆ ಅಂತ ಗೊತ್ತಾಗಿದ್ದೆ ನೀನು ನನ್ನ ಬಿಟ್ಟೋದ್ಮೇಲೆ. ನನಗೆ ಯಾರೂ ಇಲ್ಲ ಕಣೋ, ನಿನ್ನ ಮಗುನ ಬಿಟ್ಟರೆ ನನಗೆ ಹುಷಾರಿಲ್ಲದೆ ಇದ್ದಾಗ ಯಾರೂ ಒಂದು ದಿನಾನೂ ನೋಡ್ಕೊಂಡಿಲ್ಲ. ಎಷ್ಟು ನೋವಾಗ್ತಿತ್ತು ಗೊತ್ತಾ ಚಿನ್ನಮ್ಮ. ನೀನು ಯಾವಾಗಲೂ ಹೇಳಿವಲ್ಲ ನಾನು ಇಲ್ದಿದ್ದಾಗ ಗೊತ್ತಾಗುತ್ತೆ ಅಂತ, ಅದು ನನ್ನ ಲೈಫ್ನಲ್ಲಿ ನೀನಿಲ್ದ ಪ್ರತಿ ಕ್ಷಣನೂ ಗೊತ್ತಾಗ್ತಿದೆ. ಪ್ಲೀಸ್ ಕಣೋ, ಈಗೆಲ್ಲ ನಿನ್ನ ಬಿಟ್ಟು ದೂರ ಆಗಬೇಡ. ನೀನು ಅಲ್ಲಿಗೆ ಬರಲ್ಲ ಅಂದರೂ ಪರವಾಗಿಲ್ಲ, ನಾನು ನಿಮ್ಮ ಜೊತೆಗೆ ಇರೋಕ್ಕಾದರೂ ಅವಕಾಶ ಮಾಡಿಕೊಡು ಪ್ಲೀಸ್ ಎಂದ ಅಳುತ್ತಾ. ಅದ್ವೈತು ಇಷ್ಟೊಂದು ಎಮೋಷ್ನಲ್ ಆಗಿರ್ತಾನೆ ಅಂತ ಧರಿತ್ರಿ ಎಂದೂ ಕೂಡ ಊಹಿಸಿರ್ಲಿಲ್ಲ. ಯಾಕಂದರೆ ಅವನು ಇವಳ ಮುಂದೆ ಯಾವತ್ತೂ ಅತ್ತಿದ್ದೇ ಇಲ್ಲ. ಅವನು ಯಾವಾಗಲೂ ಸ್ಟ್ರಾಂಗ್ ಆಗೇ ತರಲೆ ಮಾಡುವ ಹುಡುಗ. ಹೀಗೆ ಅಳುತ್ತಾ ಬೇಡ್ಕೊಳ್ತಾನೆ ಅಂತ ಅವಳು ಕನಸಲ್ಲೂ ಥಿಂಕ್ ಮಾಡಿರಲಿಲ್ಲ. ಧರಿತ್ರಿ ಅವನಿಂದ ದೂರ ಸರಿದು, ಪ್ಲೀಸ್ ಇಲ್ಲಿಂದ ಹೊರಡಿ, ನನ್ನ ಲೈಫ್ಗೆ ಯಾರು ಬೇಡ, ನನ್ನ ಮಗಳು ನಮ್ಮಮ್ಮ ಇಷ್ಟು ಸಾಕು ನನಗೆ ಎಂದಳು. ಅದ್ವೈತ್, ಹಾಗೆನ್ಬೇಡ ಚಿನ್ನಮ್ಮ, ನೀವಿಬ್ಬರು ಇಲ್ಲದೆ ನಾನಿರಲ್ಲ, ನನಗೆ ಯಾರು ಬೇಡ, ನೀವು ಸಾಕು ಎಂದ. ಅಷ್ಟೊತ್ತಿಗೆ ಧರಿತ್ರಿ ಅಜ್ಜಿ ಡೋರ್ ಬಡಿದ್ರು. ಧರಿತ್ರಿ ಕಣ್ಣೊರ್ಸ್ಕೊಂಡು ಡೋರ್ ತೆಗೆದ್ಲು. ಅದ್ವೈತ್ ಕೂಡ ಕಣ್ಣೊರ್ಸ್ಕೊಂಡು ಸುಮ್ಮನೆ ಚೇರ್ ಮೇಲೆ ಕೂತ. ಅಜ್ಜಿ ಬಂದು, ಪಾಪ ಏನಾದರೂ ಮಾಡಿಕೊಡು ಎಂದರು. ಧರಿತ್ರಿ ಅಡಿಗೆ ಮಾಡಿ ಹೇಗಾದ್ರೂ ಮಾಡಿ ಇಲ್ಲಿಂದ ಇವರನ್ನ ಕಳಿಸ್ಬೇಕು ಎಂದುಕೊಂಡರೆ ಅದ್ವೈತ್, ನೀನೇನೇ ಹೇಳಿದ್ರು ಎಷ್ಟೇ ಕೋಪ ಮಾಡ್ಕೊಂಡು ಬೈದ್ರು ನಾನಿಲ್ಲಿಂದ ಹೋಗಲ್ಲ, ಹೋಗೋದೇನಿದ್ರು ಇದ್ರೆ ನಿನ್ ಜೊತೆಗೆ ಎಂದು ಆಟ ಹಿಡಿದವನಂತೆ ಕೂತ. ಧರಿತ್ರಿ ಎಲ್ಲರಿಗೂ ಊಟ ಕೊಟ್ಟು ಮಗುನ ಎಚ್ಚರ ಮಾಡಿ ಊಟ ಮಾಡಿಸಿ ಹೊರಗೆ ಸ್ವಲ್ಪ ಗಾಳಿಗೆ ಮಗುನ ಬಿಟ್ಟು ಕೂತಿದ್ಲು. ಅಷ್ಟೊತ್ತಿಗೆ ಮಹಾಲಕ್ಷ್ಮಿ ಅಜ್ಜಿ ಮಲಗಿದ್ರು. ಅದ್ವೈತ್ ಹೊರಗೆ ಬಂದ. ಮಗು ಡ್ಯಾಡಿ ಎಂದು ಮುದ್ದಾಗಿ ಮಾತಾಡುತ್ತಾ ಅವನ ಜೊತೆಗೆ ನಡೆಯುತ್ತಾ, ಮಿಮ್ಮಿ ನೋಡು ವಾಕ್ ಮಾತಿ ಎಂದು ತೊದಲು ಮಾತಾಡುತ್ತಾ ಅವನ ಜೊತೆಗೆ ನಡೆದಾಡುತ್ತಾ ನಗ್ತಿದ್ದ ಮಗು ನೋಡಿ ಧರಿತ್ರಿ, ಅಪ್ಪ ಮಕ್ಕಳನ್ನ ದೂರ ಮಾಡೋಕೆ ಸಾಧ್ಯನಾ? ಮಗುಗೆ ತಂದೆ ಪ್ರೀತಿ ಕಿತ್ಕೊಂಡ ಹಾಗೆ ಅನ್ನಿಸ್ತಿದೆ. ನನ್ನ ಜೀವನದಲ್ಲಿ ಯಾವತ್ತೂ ನಮ್ಮಪ್ಪ ಪ್ರೀತಿಯಿಂದ ಇದ್ದಿದ್ದೇ ಇಲ್ಲ. ಬೈಯೋರು ಇಲ್ಲ ಗದರಿಸಿ ಕಣ್ಣಲ್ಲೇ ಹೆದರಿಸ್ತಿದ್ರು. ಆದರೆ ಅದ್ವೈತ್ ಯಾವತ್ತೂ ಮಗು ಹತ್ರ ಹಾಗೆ ನಡ್ಕೊಂಡಿಲ್ಲ. ಬಟ್ ಅವರು ನನ್ನ ಮಗಳ ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡಿದ್ದು ತುಂಬ ಕೋಪ ಬಂತು. ಯಾಕೆ ಅವರು ಅಷ್ಟು ಕೋಪ ಮಾಡಿಕೊಂಡ್ರು? ನಾನು ಅವತ್ತು ಸ್ವಲ್ಪ ಸಮಾಧಾನವಾಗಿ ಅವ್ರ ಹತ್ರ ಮಾತಾಡಬೇಕಿತ್ತು ಎಂದು ಯೋಚಿಸುವ ಹುಡುಗಿ ಹಾಗೆ ಕೂತಿದ್ಲು. ಅವಳನ್ನ ದೂರದ ಕಿಟಕಿನಲ್ಲಿ ಚಿಂತನ್ ನೋಡ್ತಿದ್ದ. ಇದ್ಯಾರು ಎಂದು ಅದ್ವೈತ್ನ ನೋಡಿ ಮಗು ಜೊತೆಗೆ ಹಾಡುತ್ತಿದ್ದ ಅವನನ್ನು ನೋಡಿ ಒಂದು ರೀತಿ ನಿರಾಸೆಯಾದರೂ ಧರಿತ್ರಿ ಮುಖದಲ್ಲಿ ಆ ಖುಷಿ ಕಾಣದಿದ್ದು ನೋಡಿ ಇನ್ನೂ ಹೋಪಿದೆ ಎಂದು ಹಾಗೆ ನಿಂತ. ಅದ್ವೈತ್ ಮಾತ್ರ ಮಗು ಜೊತೆಗೆ ಮನಸಾರೆ ಹಾಡುತ್ತಾ ನಗಿಸುತ್ತಾ ಮಗುನ ತನ್ನೆದೆ ಮೇಲೆ ಮಲಗಿಸ್ಕೊಂಡು ವಾಕ್ ಮಾಡ್ತಿದ್ದ. ಧರಿತ್ರಿ ಅಲ್ಲೇ ಹೊರಗೆ ಕೂತಿದ್ದು ನೋಡಿದ ಪಕ್ಕದ ಮನೆಯ ಆಂಟಿ, ಧರಿತ್ರಿ ಊಟ ಆಯ್ತಾ ಎಂದು, ಇವರು ನಿಮ್ಮ ಮನೆಯವರಾ ಎಂದರು. ಧರಿತ್ರಿ, ಹ್ಞೂ ಆಂಟಿ, ನಮ್ಮ ಯಜಮಾನ್ರು ಎಂದು ಅದ್ವೈತ್ ಹತ್ರ ಬಂದು, ಕೊಡಿ ಪಾಪು ಮಲಗಿದೆ ಎಂದು ಮಗು ಎತ್ಕೊಂಡು ಹೋಗ್ತಾಳೆ ಒಳಗೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.